Hello everyone, welcome back to Bhuviloka. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ನಲ್ಲಿ ನಾನು ಎಂ ಎಂ ಹಿಲ್ಸ್ನಲ್ಲಿರುವ J S S guest house ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಎಂ ಎಂ ಹಿಲ್ಸ್ಗೆ ಹೋಗುವಾಗ ನಮಗೆ ಸಿಗುವ ತಾಳು ಬೆಟ್ಟದಲ್ಲಿ ನಾವು ಮಹದೇಶ್ವರನನ್ನು ನೆನೆದು ಧೂಪವನ್ನು ಹಾಕಿ ಈ ಜರ್ನಿಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇಲ್ಲಿನ ಜರ್ನಿ ಅಂತೂ ತುಂಬಾ ಥ್ರಿಲ್ಲಿಂಗ್ ಆಗಿರುತ್ತೆ. ಘಾಟ್ ಸೆಕ್ಷನ್ ಹಾಗೆಯೇ ಹೇರ್ ಪಿನ್ ಬೆಂಡ್ ರೋಡ್ಗಳು ಟ್ರಾವೆಲ್ ಮಾಡೋದಕ್ಕೆ ತುಂಬಾ ಮಜಾ ಕೊಡುತ್ತೆ. ನೀವೇ ನೋಡ್ತಿದ್ದೀರಲ್ಲ, ಇಲ್ಲಿನ ರೋಡ್ ವ್ಯೂ ಅಂತೂ ತುಂಬ ಅದ್ಭುತವಾಗಿದೆ. ಎಷ್ಟು ಮಜಾ ಕೊಡ್ತಿದೆ ಗೊತ್ತಾ ಇಲ್ಲಿ ಟ್ರಾವೆಲ್ ಮಾಡೋದಕ್ಕೆ. ಈ ಎಂ ಎಂ ಹಿಲ್ಸ್ಗೆ ಬರಬೇಕು ಅಂದರೆ ಇಲ್ಲಿಗೆ ಸಾಕಷ್ಟು ಬಸ್ ಫೆಸಿಲಿಟೀಸ್ ಕೂಡ ಇದೆ, ಅಥವಾ ನೀವು ನಿಮ್ಮ ಓನ್ ಪರ್ಸನಲ್ ವೆಹಿಕಲ್ ಕೂಡ ಇಲ್ಲಿ ಬರಬಹುದು. ನೀವು ಕೂಡ ಎಂ ಎಂ ಹಿಲ್ಸ್ಗೆ ಬಂದು ನಮ್ಮ ಮಾದಪ್ಪನ ದರ್ಶನ ಮಾಡಬೇಕು ಅಂದರೆ ನೀವು ಏಳು ಬೆಟ್ಟಗಳನ್ನು ಹತ್ತಿ ಏಳು ಬೆಟ್ಟಗಳು ಇಳಿಬೇಕಾಗತ್ತೆ. ಈ ಜರ್ನಿ ಅಂತೂ ನಿಮಗೆ ತುಂಬಾ ಮೆಮೊರೇಬಲ್ ಆಗಿ ಇರುತ್ತೆ. ಅಂತೂ ಇಂತೂ ನಾವು ಮಾದಪ್ಪನ ಬೆಟ್ಟಕ್ಕೆ ರೀಚ್ ಆದ್ವಿ. ಇಲ್ಲಿ ಟೋಲ್ ಚಾರ್ಜಸ್ನ ತಗೋತಾರೆ. ಕಾರ್ಗೆ ತರ್ಟಿ ರುಪೀಸ್ ಪೇ ಮಾಡಬೇಕಾಗತ್ತೆ. ಬೇರೆ ಬೇರೆ ವೆಹಿಕಲ್ಸ್ಗೆ ಬೇರೆ ಬೇರೆ ಥರ ಚಾರ್ಜಸ್ ಇರುತ್ತೆ. ಇಲ್ಲಿ ಟೋಲ್ ಚಾರ್ಜಸ್ನ ಪೇ ಮಾಡಿ ನಾವು J S S guest ಹೌಸ್ಗೆ ಹೊರಟ್ವಿ. ಇಲ್ಲಿಂದ ನಾವು ಸ್ಟ್ರೈಟ್ ಹೋದರೆ ಟೆಂಪಲ್ ಸಿಗುತ್ತೆ, ಲೆಫ್ಟ್ ಸೈಡ್ಗೆ ಹೋದರೆ J S S guest house ಸಿಗುತ್ತೆ. ಇಲ್ಲಿ ನಿಮಗೆ J S S guest house ಅಂತ ಬೋರ್ಡ್ ಹಾಕಿದ್ದಾರೆ. ಅದನ್ನು ನೋಡಿಕೊಂಡು ನೀವು ಲೆಫ್ಟ್ ಸೈಡ್ಗೆ ಟರ್ನ್ ಆಗಿ J S S guest ಹೌಸ್ಗೆ ಹೋಗೋ ದಾರಿಲಿ ಹೋಗಬೇಕಾಗತ್ತೆ. ಗೆಸ್ಟ್ ಹೌಸ್ಗೆ ಹೋಗಬೇಕಾದ್ರೆ ನಿಮಗೆ ರೈಟ್ ಸೈಡಲ್ಲಿ ಕಂಚಿನ ಮಾದಪ್ಪನ ಪ್ರತಿಮೆ ಕಾಣಿಸುತ್ತೆ. ಈ J S S guest ಹೌಸ್ಗೆ ಹೋಗೋ ರೂಟ್ ಮತ್ತು ರೋಡ್ ವ್ಯೂನ ನಾನು ನಿಮಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತೋರಿಸಿದ್ದೀನಿ. ಈ J S S guest house ಬೆಟ್ಟದ ಮೇಲೆ ಇದೆ. ಹಸಿರಾದ ವಾತಾವರಣ, ಹೂ ಗಿಡಗಳು, ಸುಂದರವಾದ ಪ್ರಕೃತಿಯ ಮಧ್ಯದಲ್ಲಿ ಈ J S S guest house ಇದೆ. ಈ ಆರ್ಚ್ ಒಳಗಡೆ ಹೋಗ್ತಿದ್ದ ಹಾಗೇನೆ ನಿಮಗೆ ಒಂದು ಸುಂದರವಾದ ವಾತಾವರಣ ಕಾಣಿಸುತ್ತೆ. ನೀವು ಎಂ ಎಂ ಹಿಲ್ಸ್ಗೆ ಬಂದಾಗ ಇಲ್ಲಿ ಸ್ಟೇ ಮಾಡೋದಕ್ಕೆ ಟೆಂಪಲ್ ಕಡೆಯಿಂದ ನಿಮಗೆ ಬಹಳಷ್ಟು ರೂಮ್ಗಳ ಫೆಸಿಲಿಟೀಸ್ ಇರುತ್ತೆ. ಇಲ್ಲಿ ಜಾತ್ರೆ ಹಾಗೂ ಹಬ್ಬಗಳ ಸಮಯದಲ್ಲಿ ಟೆಂಪಲ್ ರೂಮ್ಗಳು ಬುಕ್ ಆಗಿದ್ರೆ ನೀವು ಪ್ರೈವೇಟ್ ರೂಮ್ಗಳನ್ನು ಸೆಲೆಕ್ಟ್ ಮಾಡ್ಕೋಬೋದು. ನಾವು ಎಂ ಎಂ ಹಿಲ್ಸ್ಗೆ ಬಂದಾಗ ಆಲ್ಮೋಸ್ಟ್ ಯಾವಾಗಲೂ ಕೂಡ ಟೆಂಪಲ್ ರೂಮ್ಗಳಲ್ಲೇ ಉಳ್ಕೋತೀವಿ.
ಇನ್ ಕೇಸ್ ಜಾತ್ರೆಗಳು ಹಾಗೆ ಹಬ್ಬಗಳ ಸಂದರ್ಭದಲ್ಲಿ temple ರೂಮ್ಗಳು ಬುಕ್ ಆಗಿದ್ದಾಗ ಮಾತ್ರ ನಾವು ಪ್ರೈವೇಟ್ ರೂಮ್ಗಳನ್ನು ಸೆಲೆಕ್ಟ್ ಮಾಡ್ಕೋತಾ ಇದ್ವಿ. ಆದರೆ ಫಸ್ಟ್ ಟೈಮ್ ನಾವು J S S guest house ಹೇಗಿದೆ ಅನ್ನೋದನ್ನು ನೋಡೋಣ ಅಂತಲೇ ಇಲ್ಲಿ ಬಾಲ್ಕನಿ ಇರುವ ರೂಮ್ನ ಪ್ರೀ ಬುಕ್ಕಿಂಗ್ ಮಾಡ್ಕೊಂಡಿದ್ದೀವಿ. ಇನ್ನೇನು J S S guest house ಹತ್ರ ಬಂದೇ ಬಿಟ್ವಿ. ನೋಡೋಣ ಇಲ್ಲಿನ ಎನ್ವಿರಾನ್ಮೆಂಟ್ ಹೇಗಿದೆ ಹಾಗೆ ಫೆಸಿಲಿಟೀಸ್ ಹೇಗಿದೆ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದರಿಂದ ನಾವು ಹಾಕೋ ಪ್ರತಿಯೊಂದು ವೀಡಿಯೋಸ್ಗಳ ನೋಟಿಫಿಕೇಷನ್ ನಿಮಗೆ ರೀಚ್ ಆಗುತ್ತೆ. ಹಾಗೆಯೇ ಈ ವಿಡಿಯೋಸ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈಗ ನೀವು ನೋಡ್ತಾ ಇರೋದು J S S guest ಹೌಸ್ನ outside view. Guest ಹೌಸ್ನ outside view ಅಂತೂ ತುಂಬಾ ಚೆನ್ನಾಗಿದೆ. ಇದ್ರ ಮುಂದೆನೆ ನಿಮಗೆ ಪಾರ್ಕಿಂಗ್ ಫೆಸಿಲಿಟೀಸ್ ಕೂಡ ಇದೆ. ಈ ಗೆಸ್ಟ್ ಹೌಸಲ್ಲಿ ಅರವತ್ತು ರೂಮ್ಗಳಿವೆ. ಈ guest house ಸುತ್ತ ನಿಮಗೆ ಹಸಿರಾದ ಬೆಟ್ಟಗಳು ಕಾಣಿಸುತ್ತೆ. ಹಾಗೇನೆ ಸಖತ್ತಾಗಿರೋ ವ್ಯೂ ಪಾಯಿಂಟ್ ಕೂಡ ಇಲ್ಲಿ ಇದೆ. ಇಲ್ಲಿನ ರೂಮ್ಗಳು ತೌಸಂಡ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ನೀವು ತೌಸಂಡ್ ರುಪೀಸ್ನ ಪೇ ಮಾಡಿ ಹಾಗೆಯೇ ಅಡ್ವಾನ್ಸ್ ಆಗಿ ಫೈವ್ ಹಂಡ್ರೆಡ್ ರುಪೀಸ್ನ ಕೊಡಬೇಕಾಗತ್ತೆ. ನೀವು ಚೆಕ್ಔಟ್ ಮಾಡೋ ಟೈಮಲ್ಲಿ ಅವರು ನಿಮಗೆ ಫೈವ್ ಹಂಡ್ರೆಡ್ ರುಪೀಸ್ನ ರಿಟರ್ನ್ ಮಾಡ್ತಾರೆ. ಇಲ್ಲಿ ರೂಮ್ಗಳು ನಿಮಗೆ ತೌಸಂಡ್ ರುಪೀಸಿಂದ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ತನಕನೂ ಕೂಡ ಇದೆ. ನೀವು ಅಡ್ವಾನ್ಸ್ ಆಗಿ ರೂಮ್ನ ಪ್ರೀ ಬುಕ್ಕಿಂಗ್ ಮಾಡ್ಕೋಬಹುದು ಅಥವಾ ಇಲ್ಲೇ ಬಂದರೂ ಕೂಡ ನಿಮಗೆ room ಅವೈಲಬಲ್ ಇರುತ್ತೆ. ಇಲ್ಲಿ guest house ಅಷ್ಟೇ ಅಲ್ಲ, guest house ಪಕ್ಕದಲ್ಲೇ ನಿಮಗೆ ಉಡುಪಿ ಉಪಹಾರ್ ಹೋಟೆಲ್ ಕೂಡ ಇದೆ. ಇದನ್ನೆಲ್ಲ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಈಗ ನೀವು ನೋಡ್ತಾ ಇರೋದು ಗೆಸ್ಟ್ ಹೌಸ್ನ ಇನ್ಸೈಡ್ ವ್ಯೂ. ಈಗ ಎರಡು ಗಂಟೆ ಆಗಿದೆ. ಹೊರಗಡೆ ವಿಪರೀತ ಬಿಸಿಲಿತ್ತು. ಒಳಗಡೆ ಬಂದಾಗ ಒಂದು ರೀತಿ ರಿಲೀಫ್ ಅಂತ ಅನ್ನಿಸ್ತಿದೆ. ಬಿಲ್ಡಿಂಗ್ ಸ್ಟ್ರಕ್ಚರ್ ಅಂತೂ ತುಂಬಾ ಚೆನ್ನಾಗಿದೆ. ನೀವು ಎಮ್ ಎಮ್ ಹಿಲ್ಸ್ಗೆ ಬಂದಾಗ J S S guest ಹೌಸ್ನಲ್ಲಿ ನೀವು ಉಳ್ಕೊಳ್ಳೋದಾದರೆ ಈ ನಂಬರ್ಗೆ ನೀವು ಎನ್ಕ್ವೈರಿ ಮಾಡ್ಕೋಬಹುದು. ಈ ಫೋನ್ ನಂಬರ್ನ ನೋಟ್ ಮಾಡ್ಕೊಳ್ಳಿ. ನೀವು ಇಲ್ಲೇನಾದರೂ ಸ್ಟೇ ಮಾಡೋದಾದರೆ ಮುಂಚಿತವಾಗಿಯೇ ಇದನ್ನು ಎನ್ಕ್ವೈರಿ ಮಾಡಿಕೊಂಡು ಆಮೇಲೆ ಇಲ್ಲಿಗೆ ಬನ್ನಿ. ಈಗ ನಾವು ರಿಸೆಪ್ಷನ್ನಲ್ಲಿ ಅಮೌಂಟ್ ಪೇ ಮಾಡಿ ರೂಮ್ಗೆ ಹೊರಡ್ತಾ ಇದ್ದೀವಿ.
ನಾವು ಈ ಗೆಸ್ಟ್ ಹೌಸ್ನ ಫಸ್ಟ್ ಫ್ಲೋರ್ನಲ್ಲಿ ಬಾಲ್ಕನಿ ರೂಮ್ನ ಬುಕ್ ಮಾಡಿದ್ವಿ. ಪ್ರತಿಯೊಂದು ಫ್ಲೋರ್ನಲ್ಲೂ ಕೂಡ ವಾಟರ್ ಫಿಲ್ಟರ್ನ ಫೆಸಿಲಿಟೀಸ್ ಕೊಟ್ಟಿದ್ದಾರೆ. ರೂಮಿಂದ ಹೊರಗೆ ಬಂದಾಗ ನೀವಿಲ್ಲಿ ಕೂತ್ಕೊಳ್ಳೋದಕ್ಕೆ ಅಂತಲೇ ಸಿಟೌಟ್ ಫೆಸಿಲಿಟೀಸ್ ಕೂಡ ಇದೆ. ರೂಮ್ನಲ್ಲಿ ಇದ್ದಾಗ ನಿಮಗೇನಾದರೂ ಬೋರ್ ಆದರೆ ಈ ಸಿಟೌಟ್ಗೆ ಬಂದು ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ಗಳ ಜೊತೆ ಹರಟೆ ಹೊಡಿಬೋದು. ಇನ್ನೇನು room ಹತ್ರನೇ ಬಂದ್ವಿ. room ಹೇಗಿದೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. room ಒಳಗಡೆ ಹೋಗ್ತಿದ್ದ ಹಾಗೆಯೇ ನಿಮಗೆ ಡಬಲ್ ಬೆಡ್ ಇರುವ ಒಂದು ಕಾಟ್ ಕಾಣಿಸುತ್ತೆ. ಇಲ್ಲಿ ನೀವು ಮೂರು ಜನ ಆರಾಮಾಗಿ ಮಲ್ಕೋಬಹುದು. ಜಾಸ್ತಿ ಜನ ಏನಾದರೂ ಇದ್ದರೆ ಅವ್ರಿಗೆ ಬೇರೆ room ಕೂಡ ಕೊಡ್ತಾರೆ. ಈ ರೂಮ್ನಲ್ಲಿ ಏನೆಲ್ಲ ಫೆಸಿಲಿಟೀಸ್ ಇದೆ ಅನ್ನೋದನ್ನು ನೋಡೋದಾದರೆ ಡಬಲ್ ಬೆಡ್ ಇರುವ ಒಂದು ಕಾಟ್, ಹಾಗೆಯೇ ಎರಡು ಡ್ರಾಯರ್, ಒಂದು ಟಿಪಾಯಿ, ಎರಡು ಚೇರ್ ಮತ್ತು ಡ್ರೆಸ್ಸಿಂಗ್ ಟೇಬಲ್, ಹಾಗೆಯೇ ನಿಮ್ಮ ಲಗೇಜ್ಗಳನ್ನು ಇಟ್ಕೊಳ್ಳೋದಕ್ಕೆ ಒಂದು ದೊಡ್ಡ ವಾರ್ಡ್ರೂಬ್ ಕೂಡ ಇದೆ. ವಾರ್ಡ್ರೂಬಲ್ಲಂತೂ ಆಲ್ಮೋಸ್ಟ್ ಒಂದು ಎಂಟತ್ತು ಜನ ಬಟ್ಟೆ ಇಟ್ಕೋಬೋದು, ಅಷ್ಟು ದೊಡ್ಡದಾಗಿ ಕೊಟ್ಟಿದ್ದಾರೆ. ಹಾಗೆಯೇ ಇಲ್ಲಿ ವೆಲ್ ಮೇಂಟೈನ್ಡ್ ಬಾತ್ರೂಮ್ ಕೂಡ ಇದೆ. ಈ ಬಾತ್ರೂಮ್ ವ್ಯೂನ ನೀವೇ ನೋಡಿ. ಫೆಸಿಲಿಟೀಸ್ ಅಂತೂ ತುಂಬಾ ಚೆನ್ನಾಗಿದೆ. ಇದರಿಂದ ನಮಗೆ ಕಂಫರ್ಟಬಲ್ ಫೀಲ್ ಆಗುತ್ತೆ. ಸೊ ನೀವು ಎಮ್ ಎಮ್ ಹಿಲ್ಸ್ಗೆ ಬಂದಾಗ ಪ್ರೈವೇಟ್ ರೂಮ್ನ ಬುಕ್ ಮಾಡೋದಾದರೆ ಈ J S S guest house ತುಂಬಾ ಬೆಸ್ಟ್ ಅಂತ ಹೇಳ್ಬೋದು. ಈಗ ನಾನು ಈ ರೂಮ್ನ ಬಾಲ್ಕನಿಗೆ ಹೋಗ್ತಾ ಇದ್ದೀನಿ. ಈ ಬಾಲ್ಕನಿಯಲ್ಲಿ ನಿಂತಾಗ ಇಲ್ಲಿನ ವ್ಯೂ ಹೇಗೆ ಕಾಣಿಸುತ್ತೆ ಅನ್ನೋದನ್ನು ನೀವೇ ನೋಡಿ. ಈ ಬಾಲ್ಕನಿಯಲ್ಲಿ ನಿಂತಾಗ ನನ್ನ ಮಗನಿಗೆ ಫಸ್ಟ್ ಕಾಣಿಸಿದ್ದು ಇಲ್ಲಿನ ಚಿಲ್ಡ್ರನ್ಸ್ ಪಾರ್ಕ್.
ಆ ಪಾರ್ಕ್ ನೋಡಿದ ತಕ್ಷಣ ನಾನಲ್ಲಿ ಆಟ ಆಡ್ತೀನಿ ಅಂತ ಹಠ ಮಾಡೋದಕ್ಕೆ ಶುರು ಮಾಡಿಬಿಟ್ಟ. ಇಲ್ಲಿಗೆ ಬಂದರೆ ಮಕ್ಕಳಿಗೂ ಕೂಡ ಒಂದು ಸ್ವಲ್ಪನೂ ಬೋರ್ ಆಗೋದಿಲ್ಲ. ಮಕ್ಕಳಿಗೆ ಆಟ ಆಡೋದಕ್ಕೆ, ದೊಡ್ಡವ್ರಿಗೆ ಮೈಂಡ್ ಫ್ರೆಶ್ ಆಗೋದಕ್ಕೆ ಇದು ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಸುತ್ತಲೂ ಹಸಿರಾದ ಗಿಡ ಮರಗಳು, ಬೆಟ್ಟ ಗುಡ್ಡಗಳು, ಪಕ್ಷಿಗಳು, ತಂಪಾಗಿ ಬೀಸುವ ತಂಗಾಳಿ, ಒಬ್ಬ ಮನುಷ್ಯ ಸಂತೋಷವಾಗಿರೋದಕ್ಕೆ ಇದಕ್ಕಿಂತ ಇನ್ನೇನು ಬೇಕು ಅಲ್ವಾ? ನೀವು ಎಂ ಎಂ ಹಿಲ್ಸ್ಗೆ ಬಂದಾಗ ಇಂತಹ ಒಂದು ಬೆಸ್ಟ್ ಪ್ಲೇಸ್ನ ಮಿಸ್ ಮಾಡ್ಕೊಳ್ಳಲ್ಲ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹಾಗೆಯೇ ಇಲ್ಲಿ ಯೂಸ್ಫುಲ್ ಕಂಟೆಂಟ್ ನಿಮಗೆ ಸಿಕ್ಕಿದೆ ಅನ್ನೋದಾದರೆ ನಮಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಒಂದಷ್ಟು ಜನ ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರ್ಸ್ ನಮ್ಮ ಪ್ರತಿಯೊಂದು ವಿಡಿಯೋಗೂ ಕೂಡ ಲೈಕ್ ಮಾಡ್ತಾ ಹಾಗೆಯೇ ಅವರ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡ್ತಾ ನಮಗೆ ಎನ್ಕರೇಜ್ ಮಾಡ್ತಿದ್ದಾರೆ. ಅವರೆಲ್ಲರಿಗೂ ಕೂಡ ಈ ಮೂಲಕ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಈಗ ನಾವು ಈ ಲಾಡ್ಜ್ನ ಪಕ್ಕದಲ್ಲೇ ಇರುವ ಉಡುಪಿ ಹೋಟೆಲ್ಗೆ ಊಟಕ್ಕೆ ಹೊರಟಿದ್ದೀವಿ. ನಾನಂತೂ ಮಧ್ಯಾಹ್ನ ಟೈಮು ಎಲ್ಲೇ ಇದ್ದರೂ ಕೂಡ ಮೀಲ್ಸ್ನ ತಿನ್ನೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ನಾನಿಲ್ಲಿ ಮೀಲ್ಸ್ನ ಆರ್ಡರ್ ಮಾಡಿದೆ. ಫುಲ್ ಮೀಲ್ಸ್ ಅಂತೂ ತುಂಬಾ ಟೇಸ್ಟಿಯಾಗಿ ಇತ್ತು. ಈಗ ನಾವು ಊಟ ಮುಗಿಸಿ ಫ್ರೆಶ್ ಅಪ್ ಆಗಿ ಟೆಂಪಲ್ಗೆ ಹೊರಟಿದ್ದೀವಿ. ಇದಿಷ್ಟು ಇವತ್ತಿನ J S S guest ಹೌಸ್ನ complete vlog ಆಗಿದೆ. ಈ ವ್ಲಾಗ್ ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ತಪ್ಪದೆ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.